ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿದೆ, ಸೂಪರ್ ಆಗಿದೆ ಆ ಥರ ಡಿಸೈನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿದ್ದರೂ ಸೂಪರಾಗಿ ಕಾಣಿಸ್ತಾ ಇದೆ ಈ ಡಿಸೈನು. ಅಷ್ಟು ಚೆನ್ನಾಗಿದೆ ಇದು ಡಿಸೈನು. ನಂಗೆ ತುಂಬಾ ಇಷ್ಟ ಆಯಿತು ಈ ಡಿಸೈನ್ ಬಂದು. ಯಾಕಂದರೆ ಅದು ತುಂಬ ಅಂದರೆ ಟ್ರೆಡಿಷ್ನಲಾಗೂ ಕಾಣಿಸುತ್ತೆ, ಸಿಂಪಲಾಗೂ ಕಾಣಿಸುತ್ತೆ, ಮತ್ತು ಈಗಿನ ಪ್ರೊಫೆಷ್ನಲಾಗಿ ಮ್ಯಾಚ್ ಆಗೋ ಥರ ಡಿಸೈನು ಕೂಡ ಆಗಿದೆ ಇದು. ಈ ರೀತಿಯಾಗಿ ಡಿಸೈನ ನೀವೇನಾದರೂ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಈ ಡಿಸೈನ ನಾವು ಯಾವ ಸ್ಯಾರಿಗಾದರೂ ಮ್ಯಾಚ್ ಮಾಡಬಹುದು. ಆಲ್ಮೋಸ್ಟ್ 190% ಯಾವ ಸ್ಯಾರಿಗಾದರೂ ಮ್ಯಾಚ್ ಮಾಡ್ಬೋದು. ನಿಮಗೇನು ವರ್ಕ್ ಹಾಕಕ್ಕೆ ಬರ್ತಾಯಿಲ್ಲ, ನಾನು ಇದೊಂದೇ ವರ್ಕ್ ಕಲ್ತ್ಕೊಂಡಿರೋದು, ಆ ವರ್ಕ್ನೇ ಹಾಕ್ಕೊಡ್ಬೇಕು, ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇರೋರು ಈ ರೀತಿಯಾದ ವರ್ಕ್ನ ನೀವು ಕಲ್ತ್ಕೊಂಡ್ರಿ ಅಂತಂದರೆ ಎಲ್ಲ ಸ್ಯಾರಿಗೂ ಮ್ಯಾಚ್ ಮಾಡ್ಬೋದು. ಎಮರ್ಜೆನ್ಸಿ ಇದ್ದಾಗ ಕಸ್ಟಮರ್ಗೆ ಅರ್ಜೆಂಟಾಗಿ ಬ್ಲೌಸ್ ಕೊಡಬೇಕು ಅಂತ ಅಂದಾಗ ಈ ರೀತಿಯಾದ ಬ್ಲೌಸ್ ಡಿಸೈನ ನೀವು ಅರ್ಜೆಂಟ್ ಬೇಗ ಬೇಗ ಹಾಕಿ ಕಳಿಸಿದ್ರೆ 100% ಕಸ್ಟಮರ್ಗೆ ಅಟ್ರಾಕ್ಷನ್ ಆಗೋ ಥರ ನೀವು ಮಾಡೇ ಮಾಡ್ತೀರಾ. ಮತ್ತು ನಿಮಗೆ ಕಸ್ಟಮರ್ ಅನ್ನೋರು ತುಂಬ ಜನ ಸೆಳೀತಾರೆ ಈ ಥರ ಡಿಸೈನ್ಸ್ ಎಲ್ಲ ನೋಡಿ. ಈ ರೀತಿಯಾಗಿ ನೀವು ಹೆಚ್ಚಿನ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಿಜವಾಗ್ಲೂ ಹೇಳ್ತೀನಿ, 100% ಸಕ್ಸಸ್ ಆಗೇ ಆಗ್ತೀರಾ, ನೀವು ಮುಂದೆ ಬಂದೇ ಬರ್ತೀರಾ, ಓಕೆನಾ? ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂತಹ ವಾಟ್ಸಪ್ ನಂಬರ್ಗೆ ನೀವು ಕಳಿಸ್ಕೊಡಿ ಡಿಸೈನ್ನ. ನಾನು ಆ ಡಿಸೈನ್ ಪರ್ಫೆಕ್ಟ್ ಇದೆ ಅಂದರೆ ಪರ್ಫೆಕ್ಟ್ ಇದೆ ಅಂತ ಹೇಳ್ತೀನಿ, ಪರ್ಫೆಕ್ಟ್ ಇಲ್ಲ ಅಂದರೆ ಪರ್ಫೆಕ್ಟ್ ಇಲ್ಲ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಹೇಳಿರೋ ಥರ ನಾನು ಬಿಗ್ ಸೈಜು ಸ್ವಲ್ಪ 1 mmದಲ್ಲ 2 mmದು ಪೈಪಿಂಗ್ ಥ್ರೆಡ್ನ ತೊಗೊಂಡಿದ್ದೀನಿ. ಆ 2 mm ಪೈಪಿಂಗ್ ಥ್ರೆಡ್ನ ಇಟ್ಟು ನಾನು ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಮಾಡ್ತಾಯಿದ್ದೀನಿ. ಮೇಡಮ್, ಅದು ತುಂಬ ದಪ್ಪ ಆಗಲ್ವಾ, ಮತ್ತು ಬಟ್ಟೆ ಕ್ಲಾತು ಓಪನ್ ಓಪನ್ ಥರ ಕಾಣಲ್ವಾ ಅಂತ ನೀವು ಕೇಳ್ಬೋದು. ಯಾಕಂದರೆ ಈ ಥ್ರೆಡ್ ಪೈಪಿಂಗ್ ಥ್ರೆಡ್ನ ನಾವು ಫಿಲ್ ಮಾಡಬೇಕಾದ್ರೆ ತುಂಬ ಜನದ ಪ್ರಾಬ್ಲಮ್ ಅದೇನೆ, ಏನಂದರೆ ಬಟ್ಟೆ ಓಪನ್ ಓಪನ್ ಥರ ಆಗುತ್ತೆ, ಬಟ್ಟೆ ಜಗ್ಕೊಂಡಿರುತ್ತೆ, ಆ ಥರ ಪ್ರಾಬ್ಲಮ್ ತುಂಬ ಜನಕ್ಕೆ ಆಗ್ತಾ ಇರುತ್ತೆ. ನನಗಾಗಿರೋ ಎಕ್ಸ್ಪೀರಿಯೆನ್ಸು ನಿಮಗೂ ಆಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ರೀತಿ ಆದಾಗ ನಾವು ಟೆನ್ಷನ್ನ ಮೀಡಿಯಮ್ ಲೆವೆಲಲ್ಲಿ ಇಟ್ಕೊಂಡು ಟೆನ್ಷನ್ನ ಮುಂದೆಗಡೆ ಟೆನ್ಷನ್ನ ನಾವು ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ಆ ಥರ ಕೊಟ್ಟಾಗ ನಮಗೆ ಬಟ್ಟೆ ಅನ್ನೋದು ಓಪನ್ ಓಪನ್ ಥರ ಆಗಲ್ಲ, ಮತ್ತು ಅದು ಗ್ಯಾಪು ಜಾಸ್ತಿ ಬಿಡಲ್ಲ, ಮತ್ತು ಸ್ಪೇಸ್ ಜಾಸ್ತಿ ಇರಲ್ಲ, ಓಕೆನಾ? ನೋಡಿ, ಇವಾಗ ನಾನು ಜರಿ ಥ್ರೆಡ್ ಮೆಟಲ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿ ನಾನು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ಈ ಥರ ಮೆಟಲ್ ಕಲರ್ ಜರಿ ಥ್ರೆಡ್ನಾದರೂ ಯೂಸ್ ಮಾಡ್ಬೋದು, ಆಪೋಸಿಟ್ ಸ್ಯಾರಿ ಕಲರ್ ಏನಿದೆಯೋ ಅದನ್ನು ಕೂಡ ಯೂಸ್ ಮಾಡ್ಬೋದು. ಯಾವುದು ಯೂಸ್ ಮಾಡಿದ್ರೂ ಅದು ನೀವು ಡಿಪೆಂಡ್ ಅಪಾನ್ your fashion ಮತ್ತು ಅದು ಫಿನಿಶಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗ್ ಅನ್ನೋದು. ನೋಡಿ, ನಾನು ಕಾರ್ನರ್ಸಲ್ಲಿ ಬಾಲ್ ಚೈನ್ನ ಎಷ್ಟು ನೀಟಾಗಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಸಿಲ್ಕ್ ಥ್ರೆಡ್ನ ಕೂಡ ಅಷ್ಟೇ, ಸಿಲ್ಕ್ ಥ್ರೆಡಲ್ಲಿ ನಾನು ಪೈಪಿಂಗ್ ಥ್ರೆಡ್ ಮೇಲೆ ಫಿಲ್ಲಿಂಗ್ ಅನ್ನೋದನ್ನ ನಾನು ಕೊಡಬೇಕಾದ್ರೆ ಅದು ಎಷ್ಟು ನೀಟಾಗಿ ಬಂದಿದೆ ಅಂತ ನೀವು ನೋಡಿ. ನಾನು ಶೇಪ್ ಅನ್ನೋದು ಎಲ್ಲೂ ಕೂಡ ನಾನು ಔಟ್ ಮಾಡಿಲ್ಲ. ಫಿನಿಶಿಂಗ್ ಅನ್ನೋದು ನೀವು ಅಲ್ಲೇ ಹೋಗಿಸ್ತೀರಾ. ನಾವು ಶೇಪ್ ಯಾವುದೇ ಒಂದು ನೆಕ್ಕು ಶೇಪ್ ಕೊಟ್ಟಾಗ ಕೂಡ ನಾವು ಅದನ್ನು ನೀಟಾಗಿ ಕೊಡಬೇಕು. ನೀಟಾಗಿ ಕೊಟ್ಟಿಲ್ಲ ಅಂದರೆ ಅದು ನೀಟಾಗಿ ಬರಲ್ಲ. ನೀಟಾಗಿ ಬರಬೇಕು ಅದು, ನೀಟಾಗಿ ಫಿನಿಶಿಂಗು. ನಾವು ಯಾವ ಥರ ನೆಕ್ ಶೇಪ್ ತೊಗೊಂಡಿದ್ದೀವೋ, ರೌಂಡ್ ಶೇಪೇ ಆಗಿರ್ಬೋದು, ಬಾಕ್ಸ್ ಶೇಪೇ ಆಗಿರ್ಬೋದು, ಈ ಥರ ಏನಪ್ಪ ಸ್ವೀಟ್ ಹಾರ್ಟ್ ಶೇಪ್ ಆಗಿರ್ಬೋದು, ಇಲ್ಲ ನೆಕ್ಸ್ಟು ಏನು ಬೋಟ್ ನೆಕ್ ಆಗಿರ್ಬೋದು, ಯಾವುದೇ ತಗೊಳ್ಳಿ ನೀವು, ಅದಕ್ಕೆ ನೆಕ್ ಶೇಪ್ ಅನ್ನೋದನ್ನ ನೀವು ನೀಟಾಗಿ ಕೊಡಬೇಕು, ಓಕೆನಾ? ನೀವು ನೀಟಾಗಿ ಕೊಟ್ಟಿಲ್ಲ ನೆಕ್ ಶೇಪ್ ಅನ್ನೋದನ್ನ ಅಂದರೆ ಯಾವ ಕಾರಣಕ್ಕೂ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋಲ್ಲ, ಮತ್ತು ಕಸ್ಟಮರ್ನು ಕೂಡ ನೀವು ಅಟ್ರಾಕ್ಷನ್ ಪಡ್ಸೋಕ್ಕಾಗಲ್ಲ, ಓಕೆನಾ? ನಾನು ಮೈಂಡಲ್ಲೇ ಥಿಂಕ್ ಮಾಡ್ತಾಯಿದ್ದೆ, ಈ ರೀತಿಯಾಗಿ ನಂದು ಮುಗೀತಲ್ವಾ ಇವಾಗ ಡಿಸೈನ್, ಅದು ನಾನು ಏನೋ ಆ ಥರ ಬಾರ್ಡ್ರ್ ಲೈನ್ ಎಲ್ಲ ಕೊಟ್ಟಾಯಿತು, ಮತ್ತು ನೆಕ್ಸ್ಟು ಅದು ಥ್ರೆಡ್ ಪೈಪಿಂಗ್ ಮೇಲೆಲ್ಲ ಫಿಲ್ಲಿಂಗ್ ಎಲ್ಲ ಕೊಟ್ಟಾಯಿತು. ಈ ಸ್ಯಾರಿಗೆ ಮ್ಯಾಚ್ ಆಗೋ ಥರ ನಾನು ಸಾಯಂಕಾಲದೊಳಗಡೆ ನಾನು ಈ ಬ್ಲೌಸ್ನ ಕೊಡಬೇಕು ಕಸ್ಟಮರ್ ಕೈಗೆ, ಯಾಕಂದರೆ ಅವರು ಸ್ಯಾರಿ ಪೇನ್ನ ಮಾಡಿ ಇಟ್ಕೊಳ್ಬೇಕಂತೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ಮು, ಅದರಿಂದ ಸ್ವಲ್ಪ ಬೇಗನೆ ಕೊಡಿ ಅಂತ ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಬೇಗ ನಾನು ಯಾವ ರೀತಿಯಾಗಿ ವರ್ಕ್ ಹಾಕ್ಬೋದು ಅಂತ ಮೈಂಡಲ್ಲಿ ಥಿಂಕ್ ಮಾಡಬೇಕಾದ್ರೆ ಸರಿ ಆಯಿತು, ಓಕೆ, ಡಬಲ್ ಕಲರ್ ಕಾಂಬಿನೇಷನಲ್ಲಿ ನಾನು ಈ ರೀತಿಯಾಗಿ ನಾನು ಏನಪ್ಪ ಮಾಡೋಣ ಅಂತ ಮಾಡಿದೆ. ಬಟ್ ಅದು ತ್ರಿಬಲ್ ಕಲರ್ ಕಾಂಬಿನೇಷನ್ ಮಾಡೋ ಥರ ಆಯಿತು. ಯಾಕಂದರೆ ಡಬಲ್ ಕಲರ್ ಕಾಂಬಿನೇಷನ್ ಆದರೆ ಅಷ್ಟು ಚೆನ್ನಾಗಿರಲ್ಲ, ತ್ರಿಬಲ್ ಕಲರ್ ಕಾಂಬಿನೇಷನ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ತ್ರಿಬಲ್ ಕಲರ್ ಕಾಂಬಿನೇಷನಲ್ಲಿ ಮಾಡಿದೆ. ಫಸ್ಟು ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ನಾನು ಲೀಫ್ ಅನ್ನೋದನ್ನ ಫಿಲ್ಲಿಂಗ್ ಮಾಡಿಕೊಂಡು, ಆಮೇಲೆ ಬಳ್ಳಿ ಅನ್ನೋದನ್ನ ಫಿಲ್ಲಿಂಗ್ ಮಾಡಿಕೊಂಡು ಒಂದು ಬಿಗ್ ಲೀಫ್ ಅನ್ನೋದನ್ನ ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ಯಾಕೆ ಆ ಥರ ಮಾಡಿದ್ದೀನಿ ಅಂದರೆ ಡಿಫ್ರೆಂಟ್ ಕಲರಲ್ಲಿ ಮಾಡಬೇಕಾದ್ರೆ ನಾವು ಲೀಫ್ನು ವೆರೈಟಿ ಆಫ್ ಕಲರ್ಸ್ ಎಲ್ಲ ಮಾಡಿದಾಗ ಡಿಸೈನ್ ಅನ್ನೋದು ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಮೋಡ್ ಆಫ್ ಅಟ್ರಾಕ್ಷನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದರಲ್ಲೇ ನಾನು ಹೇಳ್ತಾ ಇರೋ ಪಾಯಿಂಟ್ಸ್ನೇ ನೀವು ಥಿಂಕ್ ಮೈಂಡಲ್ಲಿ ಇಟ್ಕೊಳ್ಳಿ. ನಾವು ಹೇಳ್ತಾ ಇರೋ ಪಾಯಿಂಟ್ಸು ಪ್ರತಿಯೊಂದು ಇಂಪಾರ್ಟೆಂಟೇ. ಯಾಕಂದರೆ ಇವಾಗ ನಾನು ಜರಿ ಥ್ರೆಡ ಒಂದು ಲೀಫ್ನ ಜರಿ ಥ್ರೆಡಲ್ಲಿ ಡ್ರಾ ಮಾಡೋದು, ಮತ್ತೆ ಸಿಲ್ಕ್ ಥ್ರೆಡ್ ಹಾಕೊಳ್ಳೋದು, ಸಿಲ್ಕ್ ಥ್ರೆಡಿಂದ ಒಂದು ಫ್ಲವರ್ನ ಫಿಲ್ ಮಾಡೋದು, ಮತ್ತೆ ಜರಿ ಥ್ರೆಡ್ ಹಾಕೊಳ್ಳೋದು, ಮತ್ತೆ ಫ್ಲವರ್ನ ಫಿಲ್ ಮಾಡೋದು, ಆ ರೀತಿಯಾಗಿ ನಾನು ಫಿನಿಶಿಂಗ್ ಅನ್ನೋ ಒಂದು ಕೊಟ್ಟಿದ್ದರೆ ಅದು ನಿಜವಾಗ್ಲೂ ಹೇಳ್ತೀನಿ ಬ್ಲೌಸೇ ಅದು ಕೆಟ್ಟೋಗೋದು. ಆ ರೀತಿಯಾಗಿ ನಾವು ಮಾಡಬಾರ್ದು. ಫಸ್ಟು ಯಾವ ಕಲರ್ ಇದೆ, ಇವಾಗ ಒಂದು ಕಲರ್ ಸಿಂಗಲ್ ಕಲರಲ್ಲಿ ಏನಿದೆ ಫಸ್ಟ್, ಇವಾಗ ನಾವು ನಮ್ಗೆ ಬೇಕಾಗಿರೋದು ಮೇನ್ ಪಾಯಿಂಟು ಫ್ಲವರು. ಫ್ಲವರು ಫಸ್ಟು ಯಾವ ಕಲರಲ್ಲಿದೆ, ಫ್ಲವರ್ ಲೀಫ್ ಯಾವ ಕಲರಲ್ಲಿದೆ, ಅದನ್ನ ಮೈಂಡಲ್ಲಿ ಥಿಂಕ್ ಮಾಡಿಕೊಂಡು ನಾವು ಫಿಲ್ಲಿಂಗ್ ಅನ್ನೋದನ್ನ ಮಾಡಬೇಕು. ಆ ರೀತಿಯಾಗಿ ಮಾಡಿದಾಗ ನಮ್ಗೆ ಏನಾಗುತ್ತೆ, ಎಲ್ಲನೂ ಒಂದೇ ಸಮ ನೀಟ್ ಫಿನಿಶಿಂಗ್ ಬಂದಿರುತ್ತೆ, ಒಂದೇ ಸಮ ಒಂದೇ ಸೈಜಲ್ಲಿರುತ್ತೆ, ವೆರೈಟಿ ಆಫ್ ಸೈಜಸ್ ಆಗಿರಲ್ಲ, ಡಿಸೈನ್ಸು ನೀಟಾಗಿ ಬಂದಿರುತ್ತೆ, ಓಕೆನಾ? ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಿ. ನಾನು ಕೂಡ ಆಮೇಲೆ ಏನಾಯಿತು ಅಂದರೆ ನನಗನ್ಸು ನಾನು ಬಳ್ಳಿ ಡ್ರಾ ಮಾಡ್ಕೊಂಡಿರಲಿಲ್ಲ, ಆ ಬಳ್ಳಿನ ಯಾಕೆ ನಾನು ಅಲ್ಲಿ ಮಧ್ಯ ಒಂದೊಂದು ಕೊಡಬಾರ್ದು, ಆ ಖಾಲಿ ಸ್ಪೇಸ್ ಜಾಸ್ತಿ ಒಂದು ಸ್ವಲ್ಪ ಏನೋ ನನಗೆ ಒಂದು ಸ್ವಲ್ಪ ಮಿಸ್ಟೇಕ್ ಅನಿಸ್ತು, ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಏನೋ ಡಿಸೈನಲ್ಲಿ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ಇಲ್ಲಿಗೆ ಏನಾದರೂ ಫಿಲ್ಲಿಂಗ್ ಕೊಡಬೇಕಲ್ಲ ಅಂತ ಅನಿಸ್ಬೇಕಾದ್ರೆ ಬಳ್ಳಿ ಡಿಸೈನ ನಾನು ಡ್ರಾ ಮಾಡಿದೆ. ಆ ಬಳ್ಳಿ ಡಿಸೈನ ನಾನು ಡ್ರಾ ಮಾಡಿದಾಗ ಅದು ಫಿನಿಶಿಂಗ್ ಅನ್ನೋದು ಲುಕ್ಕು ಇನ್ನೂ ಹೆವಿ ಲುಕ್ ಆಯಿತು, ಮತ್ತು ಒಂದು ಮೋಡ್ ಆಫ್ ಅಟ್ರಾಕ್ಷನ್ ಅನ್ನೋದು ಕ್ರಿಯೇಟ್ ಆಯಿತು. ನೋಡಿ, ಬಳ್ಳಿನ ನಾನು ಎಷ್ಟು ನೀಟಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಂತ 0 ನಂಬರಲ್ಲಿ ಲೈನ್ಸ್ ಅನ್ನೋದನ್ನ ಹಾಕಿ 2 ನಂಬರಲ್ಲಿ ನಾನು ಮಧ್ಯ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಅದು ನೀಟಾಗಿ ಬರುತ್ತೆ ಅಷ್ಟು ಚೆನ್ನಾಗಿ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅದು ಅಂತ. ಅಷ್ಟೇ ನೀಟಾಗಿ ನಿಮ್ಮದು ಕೂಡ ಬರಬೇಕು. 0 ನಂಬರ್ ಹೋಗಿ 2 ನಂಬರ್ ಆದರೆ ಅದು ಒಂದು ಸ್ವಲ್ಪ ಜಾಸ್ತಿ ನೋಡೋಕ್ಕೆ ಆಗಲ್ಲ, ಆ ಡಿಸೈನು ಜಾಸ್ತಿ ತಿಕ್ಕಾಗ್ಬಿಟ್ರೆ ನೋಡೋಕ್ಕಾಗಲ್ಲ ಡಿಸೈನು. ಅದು ಒಂದು ಸ್ವಲ್ಪ ಏನು ಫಿನಿಶಿಂಗ್ ಅನ್ನೋದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಎಷ್ಟು ನೀಟಾಗಿ ಮಾಡ್ತೀವೋ ಅಷ್ಟು ಇಂಪಾರ್ಟೆಂಟೇ. ನೋಡಿ, ಫ್ಲವರ್ ಅನ್ನೋದನ್ನ ನಾನು ಪಿಂಕ್ ಕಲರ್ ಥ್ರೆಡಲ್ಲಿ ಎಷ್ಟು ನೀಟಾಗಿ ಡ್ರಾ ಮಾಡ್ತಾಯಿದ್ದೀನಿ ಅಂತ. ಅಷ್ಟು ನೀಟಾಗಿ ನೀವು ನಿಮ್ಮ ಸ್ಯಾರಿ ಕಲರಲ್ಲಿ ಫ್ಲವರ್ ಅನ್ನೋದನ್ನ ನೀಟಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು. ಮತ್ತು ನಾನು ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ಲೀಫ್ ಅನ್ನೋದನ್ನ ಫಿಲ್ಲಿಂಗ್ ಕೊಡ್ತಾ ಇರಬೇಕಾದ್ರೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಒಂದೊಂದು ಗ್ಯಾಪ್ನ ಕೊಟ್ಟು ಕೊಟ್ಟು ಅಲ್ಲಿ ಲೀಫ್ನ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ ಪಿಂಕ್ ಕಲರಲ್ಲಿ. ಇನ್ನು ಉಳಿದ ಗ್ಯಾಪಲ್ಲೆಲ್ಲ ಏನು ಮಾಡ್ತೀನಿ ಅಂದರೆ, ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಬ್ಲೌಸ್ ಕಲರ್ ಏನಿದೆಯೋ ಆ ಕಲರಲ್ಲಿ ನಾನು ಆ ಲೀಫ್ ಅನ್ನೋದನ್ನ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಕೋತೀನಿ. ಆವಾಗ ಅದು ಪೂರ್ತಿ ಕವರಿಂಗ್ ಆಗಿರೋ ಥರನೂ ಆಗುತ್ತೆ ಡಿಸೈನು, ಮತ್ತು ನೀಟಾಗಿ ಫಿನಿಶಿಂಗ್ ಕೂಡ ಕಾಣಿಸುತ್ತೆ. ಇನ್ನು ನೀಟಾಗಿ ಫಿನಿಶಿಂಗ್ ಕಾಣಿಲ್ಲ ಅಂತಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಕಸ್ಟಮರ್ ಕೈಲಿ ನೀವು ಬೈಸ್ಕೋಬೇಕಾಯ್ತದೆ. ನೋಡಿ, ಎಷ್ಟು ನೀಟಾಗಿ ಪಿಂಕ್ ಕಲರಲ್ಲಿ ಫ್ಲವರೇ ಆಗಿರ್ಬೋದು, ಲೀಫೇ ಆಗಿರ್ಬೋದು, ಎಷ್ಟು ನೀಟಾಗಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ. ನೀವು ಅಷ್ಟೇ ಏನೇ ಪ್ರಾಕ್ಟೀಸ್ ಮಾಡಿ, ಶ್ರದ್ಧೆಯಿಂದ ಮಾಡಿ, ಮತ್ತು ನೀಟಾಗಿ ಅದನ್ನು ಫಿನಿಶಿಂಗ್ ಅನ್ನೋದನ್ನ ಕೊಡಿ. ಇಲ್ಲಾಂದರೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ಮೇಡಮ್, ನಾನು ಇಷ್ಟೋ ಎಳಿತಾ ಇದ್ದೀನಿ, ಇಷ್ಟು ನೀಟಾಗಿ ಫಿನಿಶಿಂಗ್ ಬರ್ತಾಯಿಲ್ಲ ಅನ್ಬೋದು. ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಅದು ಬರಲ್ಲ. ನೀಟಾಗಿ ಬರಬೇಕು ಅಂದರೆ ಹೆಚ್ಚಿನ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ನಾವು ಅದನ್ನು ಒಂದು ಮೈಂಡ್ ಥಿಂಕಾಗಿ ಇಟ್ಕೊಂಡು ಡ್ರಾಯಿಂಗ್ ಅನ್ನೋದನ್ನ ಮಾಡ್ಕೋಬೇಕು. Very very important. Drawing ಅನ್ನೋದೇ ತುಂಬ ಇಂಪಾರ್ಟೆಂಟು. ಯಾಕಂದರೆ ತುಂಬ ಜನ ಡ್ರಾಯಿಂಗ್ ಮಾಡೋಕ್ಕಾಗದೆ ತುಂಬ ಸಫರ್ ಪಡ್ತಾ ಇರ್ತೀರ. ಇದನ್ನು ನಾನು ಈ ಬ್ಲೌಸ್ಗೆ ಡಿಸೈನ ನಾನು ಯಾವುದೇ ಬ್ಲೌಸ್ ಮೇಲೆ ನೋಡಿ ಡ್ರಾ ಮಾಡ್ಕೊಂಡಿಲ್ಲ. ನಾನು ಓನಾಗೆ ಇದೊಂದು ಡಿಸೈನ ಡ್ರಾ ಮಾಡ್ಕೊಂಡಿದ್ದು. ಮತ್ತು ನೆಕ್ಸ್ಟ್ ಯಾವ ಕ್ಯಾನ್ವಾಸ್ ಪೇಪರ್ನೂ ಯೂಸ್ ಮಾಡಿಲ್ಲ, ಇಲ್ಲ ಏನೂ ಕಾರ್ಬನ್ ಶೀಟು ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ. ನಾನು ಒಂದು ಮೈಂಡಲ್ಲಿ ಥಿಂಕ್ ಮಾಡ್ಕೊಂಡು ಈ ರೀತಿಯಾಗಿ ಡಿಸೈನ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಥಿಂಕ್ ಮಾಡಿ ನಾನು ವೈಟ್ ಪೆನ್ಸಿಲ್ ತಂದು ಇಟ್ಕೊಂಡಿದ್ದೀನಿ ಹ್ಯಾಂಡ್ ವರ್ಕ್ಗೆ ಡ್ರಾಯಿಂಗ್ ಮಾಡೋಕ್ಕೆ ಅಂತ. ಆ ವೈಟ್ ಪೆನ್ಸಿಲ್ನ ಯೂಸ್ ಮಾಡಿ ಅದನ್ನು ನೀಟಾಗಿ ಎಲ್ಲಿಗೆ ಫ್ಲವರ್ ಬಂದರೆ ಚೆನ್ನಾಗಿರುತ್ತೆ, ಎಲ್ಲಿಗೆ ಲೀಫ್ ಇಷ್ಟು ಸೈಜ್ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾಯಿತ್ತು ನನಗೆ. ಅಷ್ಟೇ ಸೈಜಲ್ಲಿ ಅಷ್ಟೇ ಫ್ಲವರ್ನ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ. ನೋಡಿ, ಎಲ್ಲೂ ಕೂಡ ವೇರಿಯೇಷನ್ ಇಲ್ಲ. ಮದುವೆ ಮನೆ ಬ್ಲೌಸ್ಗಳು ಅಂದರೆ ಎಲ್ಲರಿಗಿಂತ ಮೋಡ್ ಆಫ್ ಅಟ್ರಾಕ್ಷನ್ ಆಗಿರಬೇಕು ಮತ್ತು ಚೆನ್ನಾಗೂ ಕೂಡ ಕಾಣಬೇಕು. ಅದು ಚೆನ್ನಾಗಿ ಕಾಣಲಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಕಸ್ಟಮರು ಸರಿಯಾಗಿ ಬೈತಾರೆ. ಅವ್ರ ಕೈಲಿ ಬೈಸ್ಕೊಳ್ಳೋ ಬದಲು ನೀವು ಮುಂಚಿತವಾಗಿ ಫಿನಿಶಿಂಗ್ ಅನ್ನೋದನ್ನ ಕೊಟ್ರಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ 100% ಸಕ್ಸಸ್ ಆಗೇ ಆಗ್ತೀರಾ. 1 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ನೀವು ಒಟ್ಟಿನಲ್ಲಿ ನೀಟಾಗಿ ಮಾಡಬೇಕು, ಫಿನಿಶಿಂಗ್ ಅನ್ನೋದನ್ನ ನೀಟಾಗಿ ಕೊಡಬೇಕು. ನೀಟಾಗಿ ಕೊಟ್ಟಿಲ್ಲ ಅಂದರೆ ಅದು ನಿಜವಾಗ್ಲೂ ಹೇಳ್ತೀನಿ ಡಿಸೈನ್ ಅದು ಹದ್ಗೆಟ್ಟೋಗುತ್ತೆ. ನನಗೆ ಆಮೇಲೆ ಮೈಂಡಲ್ಲಿ ಥಿಂಕಿಂಗ್ ಬಂದೇನು ಗೊತ್ತಾ, ಫುಲ್ಲು ಫಿಲ್ಲಿಂಗ್ ಮಾಡಿಬಿಡೋಣ ಆ ಫ್ಲವರ್ ಫೇಸಲ್ಲಿ, ಅದು 0 to 5ಗೆ 5ಇಂದ 0ಗೆ ಇರುತ್ತಲ್ಲ, ಅದರಲ್ಲಿ ಫಿಲ್ಲಿಂಗ್ ಮಾಡಿಬಿಡೋಣ ಅಂತ ಅನಿಸ್ತಾಯಿತ್ತು. ಆಮೇಲೆ ನನಗೆ ಅನಿಸ್ತು, ಯಾಕೆ ಫಿಲ್ಲಿಂಗ್ ಮಾಡಬೇಕು, ಫಿಲ್ಲಿಂಗ್ ಮಾಡೋ ಬದಲು ನಾನು ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಲ್ಲೆಲ್ಲ ಬರುತ್ತಲ್ಲ ರೌಂಡ್ ರೌಂಡ್ ಶೇಪ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಆ ಥರ ರೌಂಡ್ ರೌಂಡ್ ಫಿಲ್ಲಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು. ಆ ಥರ ಕೊಟ್ಬಿಟ್ರೆ ಏನೋ ಒಂದು ಸ್ವಲ್ಪ ಡಿಸೈನ್ ಅಷ್ಟು ಹೈಲೈಟಾಗಿ ಕಾಣಿಸಲ್ತು ಅಂತ ಅನಿಸ್ತಾಯಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಅದನ್ನು ಸ್ವಲ್ಪ ಸ್ವಲ್ಪ ರೌಂಡ್ ರೌಂಡ್ ಶೇಪಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಫ್ಲವರ್ ಒಳಗಡೆ ಸ್ಪೇಸ್ ಇರುತ್ತೆ ಅವು ಕೊಟ್ಟು ತುಂಬಿದೆ. ಮತ್ತು ನೆಕ್ಸ್ಟ್ ಎಕ್ಸ್ಟ್ರಾ ಸ್ಪೇಸ್ ಇರುತ್ತವೆಲ್ಲ ನಾನು ಲೀಫ್ ಡಿಸೈನ ಡ್ರಾ ಮಾಡಿದೆ. ನೋಡಿ, ಅಲ್ಲಿ ಎಕ್ಸ್ಟ್ರಾ ಸ್ಪೇಸ್ ಇದೆಯಲ್ಲ ಅಲ್ಲೆಲ್ಲ ನಾನು ಲೀಫ್ ಡಿಸೈನ ಡ್ರಾ ಮಾಡ್ಕೊಬಂದೆ. ನಾವೊಂದು ಡಿಸೈನ ಮಾಡಬೇಕಾದ್ರೆ ಇಮೇಜೇ ಆಗಲಿ ವೀಡಿಯೋನೇ ಆಗಲಿ ನೋಡ್ಕೊಂಡು ಮಾಡ್ತೀನಿ, ಮತ್ತು ಇಮೇಜಲ್ಲಿ ಏನಿದೆಯೋ ಅದೇ ಥರ ತಾನೇ ಮಾಡ್ತೀನಿ ಬಿಡು ಅಂತ ಕೇರ್ಲೆಸ್ ಮಾಡೋ ಅವಶ್ಯಕ ಮಾಡಬಾರ್ದು. ಯಾಕೆಂದರೆ ಆ ಥರ ಕೇರ್ಲೆಸ್ ಮಾಡಿದ್ರೆ ನಾವು ಹೇಳ್ತೀನಿ ನಿಜವಾಗ್ಲೂ ಇದರಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಟೆಕ್ನಿಕ್ ಇರುತ್ತೆ, ನಾವು ಆ ಟೆಕ್ನಿಕ್ನ ಫಾಲೋಅಪ್ ಮಾಡ್ದಂಗೆ ಆಗಲ್ಲ.
ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರತಿಯೊಂದನ್ನು ಗಮನ ಇಟ್ಟು ಮಾಡಿ. ಗಮನ ಇಟ್ಟು ಮಾಡಿದೆ ಆದಲ್ಲಿ ನಾವು ಮಾಡ್ತಾ ಇರುವಂಥ ಬ್ಲೌಸ್ ಡಿಸೈನ್ ಯಾವ ರೀತಿಯ ಫಿನಿಶಿಂಗ್ ಬರ್ತಾಯಿದ್ದೋ ಅದೇ ಥರ ನಿಮ್ಮದು ಕೂಡ 100% ಸಕ್ಸಸ್ ಆಗೇ ಆಗ್ತೀರಾ. ಯಾರ್ಯಾರಿಗೆ ನಮ್ಮ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಡೈಲಿ ನಾವು ಹಾಕೋ ವೀಡಿಯೋಸ್ ಎಲ್ಲ ಬರುತ್ತೆ. ದಯವಿಟ್ಟು ಎಲ್ಲ ಕಡೆಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ. ನೆಕ್ಸ್ಟ್ ಸ್ಲೀವ್ ಡಿಸೈನ್, ಮೂರು ಥರ ಸ್ಲೀವ್ ಡಿಸೈನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾವ ರೀತಿಯಾಗಿ ಮಾಡೋದು ಸ್ಲೀವ್ ಡಿಸೈನ್ ಅಂತ ವೀಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ಓಕೆನಾ? ನೆಕ್ಸ್ಟ್ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ, ಹೇಗಿದೆ ಅಂತ ನಾನು ತಿಳಿಸ್ತೀನಿ. Thank you, bye bye, all of you, bye.